ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶರಣು. ನನ್ನದೊಂದು ಪುಟ್ಟ ಆಸೆ, ನಮ್ಮ ಗ್ರಾಮದಲ್ಲಿ ಪ್ಲಾಸ್ಟಿಕ್ ಎಂಬ ಅಪಾಯಕಾರಿ ವಿಷಯದ ಕುರಿತು ಜಾಗೃತಿ ಮೂಡಿಸಬೇಕು, ಪರಿಸರ ಅವಶ್ಯಕತೆಯ ಬಗ್ಗೆ ತಿಳಿ ಹೇಳಬೇಕು. ನಮ್ಮ ಗ್ರಾಮವನ್ನು ನೋಡ್ತಿದ್ರೆ ಅಲ್ಲಲ್ಲಿ ಮರಗಳು ಕಾಣಬೇಕು. ಸುತ್ತಲಿನ ಹಳ್ಳಿಗಳು ಎಂ ಗುಡದೂರಿನಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಭೇದ ಇಲ್ಲ, ಅದರ ಜೊತೆಯಲ್ಲಿ ಪ್ಲಾಸ್ಟಿಕ್ ಇಲ್ಲ ಅಂತ ಕೂಗಿ ಕೂಗಿ ಹೇಳಬೇಕು. ಪ್ಲಾಸ್ಟಿಕ್ ಮುಕ್ತ ಗ್ರಾಮವನ್ನಾಗಿಸುವ ಸಲುವಾಗಿ ಮೊದಲ ಹೆಜ್ಜೆ ಈಗ ಶುರುವಾಗ್ತಾ ಇದೆ. ಈ ಹಿಂದೆ ಹಲವು ಬಾರಿ ಜಾಗೃತಿ ಮೂಡಿಸಿದ್ರು ಅಷ್ಟು ಯಶಸ್ವಿ ಆಗಿರಲಿಲ್ಲ, ಈಗಲೂ ಕೂಡ ಆಗಿಲ್ಲ. ಆದರೆ ಆ ಪ್ರಯತ್ನವನ್ನು ನಾನು ಮಾಡಲು ಪ್ರಯತ್ನಿಸ್ತೇನೆ. ಈಗ ಮೊದಲನೇ ಹೆಜ್ಜೆ ಇಡುತ್ತಾ ಮೊದಲನೇ ದಿನ ಚಿಕ್ಕ ಮಕ್ಕಳಿಗೆ ಪ್ಲಾಸ್ಟಿಕ್ ಮಹಾಮಾರಿ ಕುರಿತು ತಿಳಿಸಿದೆ. ಎರಡನೇ ದಿನ ಕೆಲವರೊಂದಿಗೆ ಪ್ಲಾಸ್ಟಿಕ್ ಕುರಿತು ಅಭಿಪ್ರಾಯ ಸಂಗ್ರಹಿಸಿದೆ.
ಗುಡದೂರಿನ ಜನಗಳು ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ.
ನಾನು ಪ್ಲಾಸ್ಟಿಕ್ ಬಳಸೋದಿಲ್ಲ. ನಮ್ಮ ಗುಡದೂರು ನಮ್ಮ ಹೆಮ್ಮೆ.
ಗುಡದೂರು ಜನ ಚಲೋ ಆಗಿರ್ಬೇಕಂತಂದ್ರೆ ಪ್ಲಾಸ್ಟಿಕ್ ಎಲ್ಲ ಕಮ್ಮಿ ಆಗ್ಬೇಕ್ರಿ. ಪ್ಲಾಸ್ಟಿಕ್ ಎಲ್ಲ ದನಗಳು ನಾಯಿಗಳೆಲ್ಲ ತಿಂದು ತಿಂದು ಎಲ್ಲ ಗಡ್ಡದಾಗ ಸಿಹಿ ಬೀಳಕತ್ತಾವ್ರಿ. ಪ್ಲಾಸ್ಟಿಕ್ ಕಮ್ಮಿ ಆಗ್ಬೇಕ್ರಿ. ಹ್ಞೂ ಮನುಷ್ಯ ಮ Gudadur ಜನರಿಗೆ ಭಾಳ ತೊಂದರೆ ಆಕತೈತ್ರಿ. ಏನು ರೀ.
ಪ್ಲಾಸ್ಟಿಕ್ನಿಂದ ಸಾವು ಸಂಭವಿಸುತ್ತದೆ.
ಇದನ್ನ ಬಳಸಬೇಕು.
ಪ್ಲಾಸ್ಟಿಕ್ ಒಂದು ವಿಷಯ, ಅದನ್ನು ಬಳಸಿದರೆ ನಾವು ನಾಶ.
ನಮ್ಮ ಗುಡದೂರಿನಲ್ಲಿ ಪ್ಲಾಸ್ಟಿಕ್ ಕಮ್ಮಿ ಆಗಿದೆ, ಆದರೆ ಇನ್ನೂ ಕಮ್ಮಿ ಆಗಬೇಕು. ನಮ್ಮ ಮುಂದಿನ ಪೀಳಿಗೆಯಾಗಿ ಪುಟ್ಟ ಮಗುವಿಗೆ ಪ್ರಾಬ್ಲಮ್ ಆಗಬಾರ್ದು, ಇವಾಗಲಿಂದನೇ ಕಮ್ಮಿ ಮಾಡ್ಕೊಂತ ಹೋಗ್ಬೇಕು.
ಪ್ಲಾಸ್ಟಿಕ್ ಒಂದು ವರವಲ್ಲ, ಶಾಪ. ಆ ಪ್ಲಾಸ್ಟಿಕ್ಕಿಂದ ಅನೇಕ ಜೀವಿಗಳಿಗೂ ತೊಂದರೆ ಆಗ್ತಾ ಇದೆ. ಆ ಭೂಮಿಯಲ್ಲಿ ಸೇರಿ ಬೆಳೆಯುವ ಬೆಳೆಗಳಿಗೂ ಕೂಡ ತುಂಬ ತೊಂದರೆ ಆಗ್ತಾ ಇದೆ.
ಈ ಅಭಿಪ್ರಾಯ ಸಂಗ್ರಹದಿಂದ ಒಂದು ವಿಷಯ ತಿಳಿದು ಬಂತು. ಈ ಪ್ಲಾಸ್ಟಿಕ್ ಅಪಾಯಕಾರಿಯ ಕುರಿತು ಬಹುತೇಕರಿಗೆ ನಮ್ಮ ಗ್ರಾಮದಲ್ಲಿ ತಿಳಿದಿದೆ, ಆದರೆ ಮಾತನಾಡಲು ಮಾತ್ರ ಸ್ವಲ್ಪ ಸಂಕೋಚ ಪಟ್ಕೊಂಡ್ರು ಅಷ್ಟೇ. ಇದನ್ನೆಲ್ಲ ನೋಡ್ತಿದ್ರೆ ಒಂದಿನ ನಮ್ಮೂರು ಕಡಾಖಂಡಿತವಾಗಿ ಪ್ಲಾಸ್ಟಿಕ್ ಮುಕ್ತವಾಗಿ ನಿಲ್ಲುತ್ತೆ ಅಂತೇಳಿ ಅನಿಸುತ್ತೆ. ಅದರ ಜೊತೆಯಲ್ಲಿ ಪರಿಸರದ ಪ್ರೇಮಿಯಾಗಿ ಹಚ್ಚ ಹಸಿರಿನ ಗ್ರಾಮವಾಗಿ ಎಲ್ಲರಿಗೂ ಕಣ್ಣು ಕುಕ್ಕುವಂತೆ ಬದಲಾಗಿ ನಿಲ್ಲುತ್ತೆ.